ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಒಂದು ಖುಷಿ ವಿಷಯ ನಿಮ್ಮ ಮುಂದೆ ಹೇಳಬೇಕಂತ ಬಂದಿದ್ದೀನಿ. ಏನು ಅಂತಂದರೆ ಸ್ನೇಹಿತರೆ, ನೋಡಿ, ಸಾರಿ ಮಾಡಿಸ್ಬಿಟ್ಟಿದ್ದಾರೆ ನನ್ನ ಮಗ ನಿನ್ನೆ ಇದನ್ನು. Google Adsense ಬಂದಿದೆ ಸ್ನೇಹಿತರೆ, ತುಂಬ ಖುಷಿ ಆಗ್ತಾಯಿದೆ. ಹಬ್ಬದ ದಿನ ಬಂದಿದೆ ನೋಡಿ, ಹಬ್ಬದ ದಿನವೇ ಬಂದಿದೆ. ಇಲ್ಲ ಬಂದು 3-4 ದಿನ ಆಯಿತು, ಆದರೆ ಹಬ್ಬದ ದಿನ ಮಾತ್ರ, ಹಬ್ಬದ ದಿನ ತೊಗೊಂಬಂದ್ರೆ ಯಜಮಾನ್ರು ನಿನ್ನೆ ತೊಗೊಂಬಂದ್ರೆ ಇದನ್ನು. ಹೀಗಾಗಿ ತೊಗೊಂಬರೋದಾಗಿದ್ದರೆ ಪೋಸ್ಟ್ಮ್ಯಾನ್ ಫೋನ್ ಮಾಡಿದ್ದ. ಅಂದರೆ ನಾವು ಎರಡನೇ ಸತಿ ಅಪ್ಲೈ ಮಾಡಿದಾಗ ಮಾತ್ರ ಬಂತಿದ್ದು. ಫಸ್ಟ್ ಸರಿ ಅಪ್ಲೈ ಕೊಟ್ಟಿದ್ದೆವು, ಆವಾಗ ಬರಲೇ ಇಲ್ಲ ಇದು. ಎರಡನೇ ಸತಿ ಹಾಕಿದಾಗ ಮಾತ್ರ ಬಂತು ನೋಡಿ ಇದು. ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ. ಎಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರ, ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಸ್ನೇಹಿತರೆ, ಜಾಸ್ತಿ ಜನ ಲೈವ್ ಮಾಡಿ ಅಂತ ಹೇಳ್ತಾ ಇದ್ದೀರ. ಲೈವ್ ಮಾಡಿ ಲೈವ್ನಲ್ಲಿ ಸಪೋರ್ಟ್ ಮಾಡ್ದಂಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಪ್ಲೀಸ್ ದಯವಿಟ್ಟು ವಿಡಿಯೋಗಳು ನೋಡಿ, ವ್ಯೂ ಜಾಸ್ತಿ ಬರ್ತಾ ಇಲ್ಲ, ವ್ಯೂಸ್ ಕಡಿಮೆ ಇದೆ ವಿಡಿಯೋಗಳಿಗೆ. ಹಾಗಾಗಿ ವಿಡಿಯೋಗಳ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು. ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದು ಬರೋದಕ್ಕೆ ನೀವೇ ಕಾರಣ, ನಿಮ್ಮಿಂದನೇ ನಾನು ಇದನ್ನು ಪಡೆದಿರೋದು. Thank you so much ಎಲ್ರಿಗೂ thank you ಹೇಳ್ತೀನಿ ನಾನು. ತುಂಬ ಖುಷಿ ಆಗ್ತಾಯಿದೆ, ಇದಕ್ಕೋಸ್ಕರ ನಾನು ವೇಟ್ ಮಾಡ್ತಾಯಿದ್ದೆ. ಫಸ್ಟ್ ಸತಿ ಬರಲೇ ಇಲ್ಲ ನನಗೆ. ಫಸ್ಟ್ ಟೈಮ್ ಬರದೇ ಇದ್ದಾಗ ಅಯ್ಯೋ ಯಾಕಪ್ಪ ಬರಲಿಲ್ಲ. ಅದರಲ್ಲಿ ನಮ್ಮದು ಹಳ್ಳಿ ಆಗುತ್ತೆ, ನಮ್ಮದು ಹಳ್ಳಿಯಲ್ಲಿ ಬರೋದು, ನಾವು ನಮ್ಮ ಹಳ್ಳಿಯಲ್ಲಿ ಇರೋದು. ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ, ಫಸ್ಟ್ ಟೈಮ್ ಬರದೇ ಇದ್ದಾಗ ಒಂದು ಸ್ವಲ್ಪ ಇದು ಆಗಿತ್ತು, ಟೆನ್ಷನ್ ಆಗಿತ್ತು, ಯಾಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನನ್ನ ತಮ್ಮ ಹೇಳ್ದ, ನೆಕ್ಸ್ಟ್ ಸತಿ ಹಾಕೊಂಡು ಬಿಡಾಕ ಯಾಕೆ ಅಷ್ಟೊಂದು ಇದು ಮಾಡ್ತೀವಿ ಅಂತ. ಒಂದು ತಿಂಗಳು ವೇಟ್ ಮಾಡಿದೆವು, ಬರಲಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಮತ್ತೆ ನನ್ನ ತಮ್ಮ ಹಾಕಿದ. ಆವಾಗ ಏನೈತಿ ನೋಡಿ, ಸ್ವಲ್ಪ ದಿನದಲ್ಲೇ ಬಂತು ಇದು. ಒಂದು ವಾರ ಒಳಗಡೆನೇ ಬಂತು. ನಾವು ಅಪ್ಲೈ ಕೊಟ್ಟು ಒಂದು ವಾರ ಒಳಗಡೆನೇ ಬಂತು. ಖುಷಿ ಆಗ್ತಾಯಿದೆ ಸ್ನೇಹಿತರೆ, ನನಗಂತೂ ತುಂಬ ಖುಷಿ ಆಗ್ತಾಯಿದೆ. Google Adsense ಪಿನ್ ಬಂದಿದೆ, ಅದಕ್ಕೆಲ್ಲ ನೀವೇ ಕಾರಣ. Thank you so much. ಎಲ್ಲರ ಪ್ರೀತಿ, ವಿಶ್ವಾಸ, ಬೆಂಬಲ ಸದಾ ಹೀಗೆ ಇರಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ನನಗೆ ನಿಜವಾಗ್ಲೂ ಗೊತ್ತಿಲ್ಲದೆಲ್ಲನೂ ಹೇಳ್ತಾ ಇದ್ದಾರೆ. ನಾನು ಕೇಳ್ತೀನಿ, ನಿಜವಾಗ್ಲೂ ಕೇಳ್ತೀನಿ ನಾನು. ನನಗೆ ಯಾವ್ದು ಗೊತ್ತಿರಲ್ಲ ಎಲ್ಲರ ಹತ್ರನೂ ಕೇಳ್ತೀನಿ, ಇದು ಹಿಂಗೆ ಮಾಡಿದರೆ ಹೆಂಗಾಗುತ್ತೆ, ಇದು ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ ಅಂತೇಳಿ. ಮನೇಲಿ ತಮ್ಮ ಇದ್ದಾನೆ ಎಲ್ಲನೂ ಹೇಳೋನು, ಆದ್ರೂ ಒಬ್ರಿಗಿಂತ ಇಬ್ಬರ ಮೇಲಂತ, ಇಬ್ರಿಗಿಂತ ನಾಲ್ಕು ಜನ ಮೇಲಂತ ಅದನ್ನು ನಮ್ಮ ಅಜ್ಜಿ ನಮ್ಗೆ ಅವಾಗ ಹೇಳ್ತಾಯಿದ್ರು. ಯಾಕಂದ್ರೆ ನಾವು ಅಜ್ಜಿಯರ ಕೈಯಲ್ಲೇ ಬೆಳೆದಿರೋದು. ಅವ್ರು ಹೇಳಿದ ಮಾತುಗಳು ನನಗೆ ಈಗ ಪ್ರತಿಯೊಂದು ನೆನಪಿಗೆ ಬರುತ್ತೆ. ಹಾಗಾಗಿ ಮನೇಲಿ ತಮ್ಮ ಎಲ್ಲನೂ ನೋಡ್ಕೊಂಡು ಹೋಗಕ್ಕೆ ಇದ್ದಾನೆ ಅಂದ್ರೂ ನಾ ಎಲ್ಲರ ಬಾಯಿಂದನೂ ತಿಳ್ಕೊತೀನಿ. ಒಬ್ಬರ ಹತ್ರ ತಿಳ್ಕೊಳ್ಳೋದಕ್ಕಿಂತ 100 ಮಂದಿ ಅವ್ರು ಹೆಂಗದಾರ, ಇವ್ರು ಹೆಂಗದಾರ, ಹಿಂಗೆ ಅವ್ರಿಗೆ ಏನೇನೆಲ್ಲ ಕ್ರಿಯೇಟ್ ಮಾಡ್ತಿರ್ತಾರೆ, ಅವ್ರು ಏನೇನೆಲ್ಲ ಇದು ಮಾಡ್ತಿರ್ತಾರೆ, ಅವ್ರದ್ದು ನಾಲ್ಕು ಜನರದ್ದು ನೋಡ್ತಿರ್ತೀನಿ ನಾವು ವಿಡಿಯೋಗಳನ್ನ. ಅವ್ರದ್ದೆಲ್ಲ ನೋಡ್ಕೊಂಡ್ಬಿಟ್ಟು ನಾನು ಈ ಥರ ಮಾಡಬೇಕು, ಹಿಂಗೆ ಹಿಂಗೆ ಎಲ್ಲ ತಲೆಯಲ್ಲಿ ಆಲೋಚನೆ ಹಾಕೊಂಡು ನನಗೆ ಬರದೇ ಇದ್ದಾಗ ಇನ್ನೊಬ್ರಿಗೆ ಕೇಳ್ತೀನಿ, ಇದು ಹಿಂಗಾದ್ರೆ ಹೆಂಗೆ ಮಾಡಬೇಕು, ತಮ್ಮ ಅಣ್ಣ ಎಲ್ಲರ ಹತ್ರನೂ ಕೇಳ್ತೀನಿ.
ಅಣ್ಣ ಈ ಥರ ಬರ್ತಾ ಇಲ್ಲ, ಹೆಂಗೆ ಮಾಡಬೇಕು ಅಂದರೆ ಹೇಳಿಕೊಡ್ತಾರೆ, ಇಲ್ಲ ಸಿಸ್ಟರ್ ಈ ಥರ ಮಾಡಿ ಅಂತ. ಕೆಲವರು ಸಣ್ಣವ್ರನ್ನೇ ಇದ್ದಾರೆ ಇದರಲ್ಲಿ, ತಮ್ಮ ಈ ಥರ ಇದು ಹೆಂಗೆ ಮಾಡಬೇಕು ಅಂತಂದಾಗ ಹೇಳ್ತಾರೆ. ಎಲ್ಲರೂ ಹೇಳ್ತಾರೆ, ನಾನು ಎಲ್ಲ ಅಣ್ಣಂದಿರು, ತಮ್ಮಂದಿರು, ಅಕ್ಕಂದಿರು, ತಂಗಿಯರು, ಹಾಗೆ ನನ್ನ ಕ್ಲೋಸ್ ಫ್ರೆಂಡ್ಸ್, YT friends ಎಲ್ಲರೂ ನನ್ನ ಸಪೋರ್ಟ್ ಮಾಡ್ತಾಯಿದ್ರು. ಎಲ್ರಿಗೂ thank you so much. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನಾನು ಹೀಗೆ ಇರಲಿ ಅಂತೀನಿ. ಪ್ಲೀಸ್ ವಿಡಿಯೋ ನೋಡಿ, ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡಿ, ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಒಂದು ಬೆಂಬಲ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಓಕೆ ಸ್ನೇಹಿತರೆ, ನನಗಂತೂ ಇವತ್ತಿನ ಮಟ್ಟಿಗೆ ಹಬ್ಬದಲ್ಲಿ ಪಿನ್ ತೊಗೊಂಬಂದಿದ್ದಾರೆ. ಅದು ಬಂದು 3-4 ದಿನ ಆಗಿದೆ. ಆದರೆ ಯಜಮಾನ್ರಿಗೆ ಸ್ವಲ್ಪ ಕೆಲಸದ ಕಾರಣದಿಂದ ತರೋದಾಗಿದ್ದಿಲ್ಲ. ಹಾಗಾಗಿ ನಿನ್ನೆ ಹಬ್ಬ ಅಲ್ವಾ, ಹಬ್ಬದಂದು ತಂದು ಕೊಟ್ಟಿದ್ದೀನಿ. ನಾನು ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹಣೆ ಮೇಲೆ ವಿಭೂತಿ ಕಾಣ್ತಿರ್ಬೋದು. ಇವಾಗೆಲ್ಲ ಜಳಕ, ಜಾಪತ್ರೆ, ಪೂಜೆ ಪುನಸ್ಕಾರ ಎಲ್ಲ ಆಗಿದೆ. ಹೀಗಾಗಿ ಇವಾಗ ನಿಮ್ಮ ಮುಂದೆ ಬರಬೇಕು, ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕುಂತಿದ್ದೀನಿ ನೋಡಿ ಸ್ನೇಹಿತರೆ. ಓಕೆ, ನನಗಂತೂ ಇವತ್ತಿನ ದಿನ ತುಂಬ ಖುಷಿಯಾಗಿದೆ. ಆ ಖುಷಿಗೆ ಎಲ್ಲರೂ ನೀವೇ ಕಾರಣ ಅಂತ ಹೇಳ್ತೀನಿ ನಾನು. ಓಕೆ ಸ್ನೇಹಿತರೆ, ಯಾವಾಗಲೂ ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ನಮ್ಗೆ ಹೀಗೆ ಇರಲಿ ಅಂತ ಹೇಳ್ತೀನಿ. ದಯವಿಟ್ಟು ವಿಡಿಯೋ ನೋಡಿ, ಆ್ಯಡ್ಸ್ ಬಂದಲ್ಲಿ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ ಸ್ನೇಹಿತರೆ. ಇದಷ್ಟೇ ನಾನು ನಿಮ್ಗೆ ಕೇಳ್ಕೊಡೋದು. ಇದರಿಂದನೇ ನಮ್ಗೆ <clears throat> ಒಂದು ದಯವಿಟ್ಟು ಆ್ಯಡ್ಸ್ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you. ಎಲ್ಲರೂ ನಾನು ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಎಲ್ಲರೂ ಅಂದರೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಲ್ಲ ನನ್ನ ತಮ್ಮಂದಿರು, ಅಣ್ಣಂದಿರು, ಹಾಗೂ ನನ್ನ YTಯಲ್ಲಿರುವಂಥ ಕ್ಲೋಸ್ ಫ್ರೆಂಡ್ಸು, ನನ್ನ ಸಿಸ್ಟರ್ಸು ಎಲ್ಲರೂ ನನ್ನ ಸಪೋರ್ಟ್ ಮಾಡ್ತಾಯಿದ್ದಾರೆ. <clears throat> ಒಂದು ರೀತಿಲಿ ನಾನು ಲಕ್ಕಿ ಅಂತ ಹೇಳ್ತೀನಿ. ನಾನು ಬಂದು ಸ್ವಲ್ಪ ದಿನನೇ ಆಯಿತು, ನಾನೇನು ಜಾಸ್ತಿ ದಿನ ಆಗಿಲ್ಲ. ಬಂದು ಸ್ವಲ್ಪ ದಿನದಲ್ಲೇ ಎಲ್ಲರನ್ನೂ ನಾನು ಅಷ್ಟು ಚಂದ ನನಗೆಲ್ಲರೂ ಅಷ್ಟು ಹಚ್ಕೊಂಡ್ಬಿಟ್ರು. ನಾನು ಕೂಡ ಎಲ್ಲರನ್ನೂ ಅಷ್ಟು ಹಚ್ಕೊಂಡ್ಬಿಟ್ಟಿನಿ. ಒಂದು ಏನಾದರೂ ಒಂದು ಫ್ಯಾಮ್ಲಿಯಲ್ಲಿ ನಾವು ಅಕ್ಕ, ತಮ್ಮ, ಅಣ್ಣ, ತಂಗಿ ಯಾವ ಥರ ಇರ್ತೀವಿ ಅದೇ ಥರನೇ ಎಲ್ಲರೂ ನನ್ನ ಜೊತೆ ಇದ್ದಾರೆ. ನಿಜವಾಗ್ಲೂ ನಮ್ಮ ಸ್ವಂತದವರೇ ನಮ್ಮ ಸ್ವಂತದವ್ರೆ ಅಂತ ನಾನು ಯಾವತ್ತೂ ತಿಳ್ಕೊಂಡಿಲ್ಲ. ಇನ್ನೊಬ್ರು ಆದ್ರೂ ಅವ್ರು ನನ್ನ ಸ್ವಂತದವ್ರ ಥರನೇ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿಂದನೇ ನಮ್ಮದು YT journey ಶುರುವಾಯಿತು. ಎಲ್ಲರೂ ನಾನು ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. Thank you so much. ಇನ್ನೊಂದು ಸರಿ ನಿಮಗೆ ಅನ್ಕೋಬೋದು, ಏನು ಇವ್ರು ಬರೀ thanks ಹೇಳ್ತಾರೆ ಅಂತೆ. ನಿಜವಾಗ್ಲೂ ನಾನು ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ನನಗೆ ಖುಷಿಯಾಗಿದೆ. ಎಲ್ಲರೂ ನನಗೆ ಅಷ್ಟೇ ಪ್ರೀತಿ ವಿಶ್ವಾಸ ಕೊಡ್ತೀರಾ, ಅಷ್ಟೇ ಕಾಳಜಿ ತೋರಿಸ್ತೀರಾ. ನಿಮ್ಮ ಮನೆ ಮಗಳ ಥರನೇ ನಾನು ನೋಡ್ತೀರಾ, ನಿಮ್ಮ ಸ್ವಂತ ಅಕ್ಕ ತಂಗಿ ಥರನೇ ನಾನು ನೋಡ್ತೀರಾ. ಹೀಗೆ ಇರಲಿ ನಮ್ಮ ನಿಮ್ಮ ಬಂಧ, ಹೀಗೆ ಇರಲಿ ನಮ್ಮ ನಿಮ್ಮ ಫ್ರೆಂಡ್ಶಿಪ್ಪು, ಅಕ್ಕ ತಮ್ಮಂದಿರ ಸ್ನೇಹ ಯಾವತ್ತೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ನನ್ನ ಖುಷಿಗೆ ನೀವೇ ಕಾರಣ ಆಗಿದ್ದೀರಿ. Thank you so much. ಈ ಒಂದು ಖುಷಿ ವಿಚಾರ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಹೇಳೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. Thank you, thank you, thank you, thank you so much. ಹೀಗೆ ನನ್ನ ಬೆಳೆಸಿ ಅಂತ ಹೇಳ್ತೀನಿ.
ಗೂಗಲ್ ಪಿನ್ ಬಂದಿದೆ ಅಂತ ಒಬ್ರಿಗೆ ಹೇಳಿದ್ದೆ ನಾನು, ತಮ್ಮನಿಗೆ, ಒಬ್ಬ ತಮ್ಮನಿಗೆ ಹೇಳಿದ್ದೆ ನಾನು, ಅಕ್ಕ ವಿಡಿಯೋ ಮಾಡಿದ್ರಾ ಅಕ್ಕ ಗೂಗಲ್ ಪಿನ್ ಬಂತ, ನಾನು ಅಪ್ಲೈ ಕೊಟ್ಟಿದ್ದೀನಿ ಅಂದ ತಕ್ಷಣವೇ ಕೇಳ್ತಾಯಿದ್ರು, ಅಕ್ಕ ಬಂತ ಅಕ್ಕ ಬಂತ, ಇನ್ನೂ ಬಂದಿಲ್ಲ ಕಣೋ. ಹೌದಾ ಅಕ್ಕ, ಅಡ್ರೆಸ್ ಕರೆಕ್ಟಾಗಿ ಹಾಕಿದ್ದೀರಾ? ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ಅಂತ ಹೇಳಿದೆ. ಬರಬೇಕಾಗಿತ್ತಲ್ಲ ಅಂತ ಅಂದರು. ಬಂದಿಲ್ಲ, ಅದೇನೋ ಗೊತ್ತಿಲ್ಲ, ಕ್ಯಾನ್ಸಲ್ ಆಯಿತು ಏನೋ ಗೊತ್ತಿಲ್ಲ. ಆದರೆ ರಿಜೆಕ್ಟ್ ಅಂತ ಮೆಸೇಜನ್ನು ಬಂದಿಲ್ಲ, ಏನಿಲ್ಲ. ಆದರೆ ನೆಕ್ಸ್ಟ್ ಟೈಮ್ ಒಂದು ತಿಂಗಳು ವೇಟ್ ಮಾಡಿದೆವು, ಹಾಕಿದ ಮೇಲೆ ಒಂದು ತಿಂಗಳು ವೇಟ್ ಮಾಡಿದೆವು, ಬರಲಿಲ್ಲ. ಆಮೇಲೆ ಏನೈತಿ ಮತ್ತೊಂದು ಸರಿ ನಮ್ಮ ತಮ್ಮ ಹಾಕಿದ. ನನ್ನ ತಮ್ಮ ನಿಮ್ಗೆಲ್ಲರಿಗೂ YTಯಲ್ಲಿ ಎಲ್ಲರಿಗೂ ಗೊತ್ತು, ರಾಕ್ ರಾಜ್ ಶಿವರಾಜ್ ಎಲ್ಲರಿಗೂ ಗೊತ್ತು YTಯಲ್ಲಿ. ಅಷ್ಟೊಂದು ಅವನು ಕೂಡ ಅಷ್ಟೊಂದು ಪರಿಚಯ ಆಗಿಬಿಟ್ಟಿದ್ದಾನೆ ಎಲ್ರಿಗೂ. ಆಮೇಲೆ ನೆಕ್ಸ್ಟ್ ಟೈಮ್ ಹಾಕಿದಾಗ ಒಂದು ವಾರದ ಒಳಗಡೆ ಬಂದುಬಿಡ್ತು, ಖುಷಿ ಆಯಿತು. ನಾನು ಫಸ್ಟ್ ಹೇಳಿದ್ದೆ YT ಒಬ್ಬ ತಮ್ಮನಿಗೆ ಹೇಳಿದ್ದೆ, ತಮ್ಮ ಹಿಂಗೆ ಬಂತು ಅಂತ ಹೇಳ್ಬಿಟ್ಟು, ಹೌದಕ್ಕ ಅಂತೇಳಿ ತಮ್ಮ ಕೂಡ ಖುಷಿ ಪಟ್ಟ. ಇವಾಗ ಏನೈತಿ ನಿಮ್ಮ ಹತ್ರ ಎಲ್ರಿಗೂ ಹೇಳ್ತಾ ಇದ್ದೀನಿ, thank you and thank you so much. ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ನನ್ನ ಮೇಲೆ. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೇ. ಹಾಗೆ ಸಿಗೋಣ ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ. ತುಂಬ ಮಾತು ಕೊರಿತಾ ಇದ್ದಾರೆ ಇವರು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ನನ್ನ ಖುಷಿಗೆ ಅಪಾರವೇ ಇಲ್ಲ, ಸುಮ್ಮನೆ ಮಾತಾಡ್ತಾನೆ ಇರ್ತೀನಿ ನಾನು. ಆದರೆ ನನ್ನ ಈ ಮಾತಲ್ಲಿ ಯಾರಿಗಾದರೂ ಏನಾದರೂ ತಪ್ಪನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತ ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ. Thanks for watching, bye.